ತಾಲೂಕು ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆಯ ಆ ನಿಗದಿ ಇನ್ನು ಎಷ್ಟು ದಿನಗಳ ಒಳಗೆ ಆಗ್ತದೆ ಅಥವಾ ಯಾವ ರೀತಿಯಾಗಿ ನಡೀತದೆ ಈ ಒಂದು ಚುನಾವಣೆ ಅನ್ನೋದರ ಬಗ್ಗೆ ಈಗ ನಮ್ಮ ಜೊತೆ ಈಗ ಸರ್ ಅವರು ವಿಶ್ಲೇಷಣೆ ಮಾಡಲಿಕ್ಕಿದ್ದಾರೆ.
ಈಗ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ನೀವು ಈಗಲೇ ಹೇಳಿದ ಹಾಗೆ ನಾಲ್ಕು ವರ್ಷಗಳಿಂದ ನೆನೆಗುದಿಗೆ ಬಿದ್ದ ಹಾಗೆ ಆಗಿದೆ.
ಎಸ್ ಸರ್, ಹೌದು.
ಚುನಾವಣೆ ನಿಜವಾಗಿ ಇಲ್ಲಿ ಈ ಗ್ರಾಮ ಪಂಚಾಯತ್, ತಾಲೂಕು ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ಗಳಿಗೆ ಚುನಾವಣೆ ಯಾವ ಕಾರಣಕ್ಕೂ ತಡ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ರಾಜ್ಯ ಚುನಾವಣಾ ಆಯೋಗ ಅನ್ನುವಂಥ ಒಂದು ಸಂಸ್ಥೆಯನ್ನು ರಚನೆ ರೂಪುಗೊಳಿಸಲಾಗಿದೆ.
ಹ್ಞೂ ಓಕೆ.
ಕೇಂದ್ರದಲ್ಲಿ ಈಗ ರಾಜ್ಯದ ನಮ್ಮ ಸಾರ್ವತ್ರಿಕ ಚುನಾವಣೆಗಳು ಪಾರ್ಲಿಮೆಂಟ್ ಮತ್ತು ಅಸೆಂಬ್ಲಿಗಳಿಗೆ ನಡೆಯುವಂಥದ್ದಕ್ಕೆ ಹೇಗೆ ಕೇಂದ್ರ ಚುನಾವಣಾ ಆಯೋಗ ಇದೆಯೋ ಅದೇ ರೀತಿ ರಾಜ್ಯದಲ್ಲಿ ಈ ಸ್ಥಳೀಯ ಸಂಸ್ಥೆಗಳಿಗೆ ಚುನಾವಣೆ ನಡೆಸುವುದಕ್ಕೆ ಬೇಕಾಗಿಯೇ ಚುನಾವಣಾ ಆಯೋಗ, ರಾಜ್ಯ ಚುನಾವಣಾ ಆಯೋಗ ಇದೆ.
ಹ್ಞೂ ಹ್ಞೂ ಹ್ಞೂ
ಅದು ನಿಜವಾಗಿ ಅದೊಂದು ಇಂಡಿಪೆಂಡೆಂಟ್ ಬಾಡಿ. ಆ ಚುನಾವಣೆ ನಡೆಸುವಂಥದ್ದು ಅದರ ಜವಾಬ್ದಾರಿ ಮತ್ತು ಅದರ ಹಕ್ಕು.
ಹ್ಞೂ
ಆದರೆ ಈ ಸರ್ಕಾರಕ್ಕೆ ಕೂಡ ಜವಾಬ್ದಾರಿ ಇದೆ. ಏನು ಜವಾಬ್ದಾರಿ ಅಂತ ಹೇಳಿದರೆ ಅದಕ್ಕೆ ಬೇಕಾದ ಪೂರಕ ವ್ಯವಸ್ಥೆಗಳನ್ನು ಒದಗಿಸಿಕೊಡುವಂಥದ್ದು ಸರ್ಕಾರದ ಕೆಲಸ.
ಹಾಂ
ಈಗ ಈ ಕ್ಷೇತ್ರ ಮರುವಿಂಗಡಣೆ ಮತ್ತು ಆ ಕ್ಷೇತ್ರಗಳಿಗೆ ಮೀಸಲಾತಿ ನಿಗದಿ ಮಾಡುವಂಥದ್ದು, ಇಷ್ಟೆಲ್ಲ ಪ್ರಕ್ರಿಯೆಗಳನ್ನು ಸರ್ಕಾರ ಮಾಡಿ ಆ ನಂತರ ಚುನಾವಣಾ ಆಯೋಗ ಕೊಡಬೇಕು, ಚುನಾವಣಾ ಆಯೋಗ ಚುನಾವಣೆ ನಡೆಸಬೇಕು ಅನ್ನುವಂಥದ್ದು ಇರುವಂಥದ್ದು.
ಹ್ಞೂ ಎಸ್.
ಆದರೆ ಈಗ ಏನು ಈ ಸರ್ಕಾರ, ರಾಜ್ಯ ಸರ್ಕಾರ ಇದನ್ನು ಕೊಡದೆ ಚುನಾವಣೆಯಿಂದ ದೂರ ನಿಲ್ಲುವಂಥ ಪ್ರಯತ್ನ ಮಾಡಿದ್ದರ ಕಾರಣದಿಂದಾಗಿ ಈಗ ಈ ರೀತಿ ಆಗಿರುವಂಥದ್ದು. ಇದು ಈಗ ಸುಮಾರು ನಾಲ್ಕು ವರ್ಷ ಕಳೀತು ಇದು ಆಗಿ, ಯಾವುದು ಚುನಾವಣೆ ನಡೆದು ಹಿಂದಿನ ಚುನಾವಣೆ ಅವಧಿ ಮುಗಿದು ಸುಮಾರು ಒಂಬತ್ತು ಒಂಬತ್ತೂವರೆ ವರ್ಷದ ಹಿಂದೆ ಚುನಾವಣೆ ನಡೆದಿರುವಂಥದ್ದು.
ಹ್ಞೂ ಹೌದು. ಹೌದು.
ಅದು ಐದು ವರ್ಷದ ಸಮಯ ಮುಗ್ದ ನಂತರ ಏನು ಆ ಚುನಾಯಿತ ಮಂಡಳಿ ಅದರ ಅವಧಿ ಮುಗೀತು. ಆನಂತರ ಆಡಳಿತಾಧಿಕಾರಿಗಳ ನೇಮಕ ಆಗಿ ಸುಮಾರು ನಾಲ್ಕು ವರ್ಷ ಕಳೀತು.
ಹ್ಞೂ
ಹಿಂದೆ ಇದ್ದಂಥ ಸರ್ಕಾರ ಈಶ್ವರಪ್ಪ ಅವರು ಗ್ರಾಮೀಣಾಭಿವೃದ್ಧಿ ಮಂತ್ರಿ ಆಗಿದ್ದರು.
ಹ್ಞೂ
ಆ ಸಂದರ್ಭದಲ್ಲೇ ಇದು ಚುನಾವಣೆ ಆಗಬೇಕಿತ್ತು.
ಹ್ಞೂ
ಆದರೆ ಚುನಾವಣೆಯನ್ನು ವ್ಯವಸ್ಥಿತವಾಗಿ ಮುಂದೂಡುವಂಥ ಪ್ರಯತ್ನ ನಡೀತು ಅನ್ನುವಂಥನ್ನು ಹೇಳಲೇಬೇಕು. ಯಾಕಂದರೆ
ಹ್ಞೂ
ಪುನರ್ವಿಂಗಡಣೆ, ಕ್ಷೇತ್ರ ಪುನರ್ವಿಂಗಡಣೆ ಕೆಲಸ ಮತ್ತು ಕ್ಷೇತ್ರದ ಮೀಸಲಾತಿ ನಿಗದಿ ವಿಚಾರ, ಇದಕ್ಕೆ ಇಷ್ಟು ಸಮಯ ತೆಗೆದುಕೊಳ್ಳುವಂಥ ಯಾವ ಅಗತ್ಯ ಕೂಡ ಇರಲಿಲ್ಲ.
ಹ್ಞೂ ಹ್ಞೂ
ಅದು ಆಯಿತು. ಆ ಆ ಸರ್ಕಾರ ಹಾಗೆ ಮಾಡಿತು. ಅದಕ್ಕೆ ಕೆಲವು ಕಾನೂನಿನ ಕೆಲವು ವಿಚಾರಗಳನ್ನು ಮುಂದಿಟ್ಟುಕೊಂಡು ಅದು ಮತ್ತೆ ಮುಂದುವರಿಕ ಬರೆಯುವಂಥದ್ದಾಯಿತು. ಹೊಸ ಸರ್ಕಾರ ಈಗ ಸಿದ್ದರಾಮಯ್ಯ ನೇತೃತ್ವ ಈಗ ಏನು ಸರ್ಕಾರ ಇದೆ, ಆ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ಕೂಡ ಈಗ ಈ ಎರಡು ವರ್ಷಗಳಿಂದ ಮತ್ತೆ ಮತ್ತೆ ಮುಂದೂಡುವಂಥ ಪ್ರಕ್ರಿಯೆಗಳು ನಡೀತಾ ಇದೆ.
ಸರ್, ಈ ಒಂದು ಮುಂದೂಡುವ ಒಂದು ಪ್ರಕ್ರಿಯೆ ಅದು ಯಾಕಾಗಿ ಮಾಡ್ತಾರೆ? ಇದರಿಂದ ರಾಜಕೀಯ ಲಾಭ ಏನಾದರೂ ಇದೆಯಾ ಅಂತ ಹೇಳ್ಬಿಟ್ಟು?
ಇದು ಕೆಲವು ಸರ್ತಿ ಹಿಂದಿನ ಸರ್ಕಾರ ಇದನ್ನು ಚುನಾವಣೆ ಮಾಡದೇ ಕಾರಣ ಎಲ್ಲರೂ ಹೇಗೆ ಹೇಳ್ತಾರೆ ಅಂದರೆ, ಅವರು ಕಾನೂನಿನ ಪ್ರಕಾರ ಅಂತೇಳಿ ಕೆಲವು ಸರ್ತಿ ಹೇಳಿದರು ಕೂಡ ಕಾನೂನು ಪ್ರಕಾರ ಅಲ್ವೇ ಅಲ್ಲ.
ಹಾಂ
ಈಗ ಸರ್ಕಾರ ಮಾಡಬೇಕಾದ ಕೆಲಸವನ್ನು ಸರಿಯಾಗಿ ಸರ್ಕಾರ ಮಾಡಿದರೆ ಚುನಾವಣೆಯನ್ನು ಮುಂದೂಡುವಂಥ ಪ್ರಮೇಯವೇ ಬರು ಬರುವುದಿಲ್ಲ.
ಹ್ಞೂ
ಆದರೆ ಕೆಲವು ಸರ್ಕಾರಗಳಿಗೆ ನಾವು ಚುನಾವಣೆ ಈಗ ಮಾಡಿದರೆ ಈಗ ನಮ್ಮ ವಾತಾವರಣ ನಮ್ಮ ಪರವಾಗಿದೆಯೋ ಇಲ್ವೋ, ನಮ್ಮ ಎಲ್ಲ ಕಡೆ ನಮ್ಮ ಮೆಜಾರಿಟಿ ಬರ್ಬೋದೋ ಇಲ್ವೋ, ಎಲ್ಲ ಜಿಲ್ಲಾ ಪಂಚಾಯತ್ ನಮ್ಮದು ನಮ್ಮ ಆಡಳಿತ ಬರ್ತದೋ, ತಾಲೂಕು ಪಂಚಾಯತ್ ನಮ್ಮ ಆಡಳಿತ ಬರ್ತೋ ಇಲ್ವೋ, ಈ ರೀತಿಯ ಒಂದು ಅನುಮಾನಗಳು ಇರುವ ಕಾರಣದಿಂದಾಗಿ ಕೆಲವು ಪಕ್ಷಗಳ ಸರ್ಕಾರಗಳು ಚುನಾವಣೆಯನ್ನು ಮುಂದೂಡ್ತಾ ಬಂತು.
ಎಸ್ ಸರ್ ಸರ್ ಈ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆ ಒಬ್ಬ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೆ ಸುಳ್ಯದಲ್ಲಿ ಹಲವಾರು ಸಾಮಾಜಿಕವಾಗಿ ಗುರುತಿಸಿಕೊಂಡವರು ಮತ್ತು ಆ ಸುಳ್ಯದ ಒಂದು ಸಹಕಾರಿ ಸಂಸ್ಥೆಯಲ್ಲಿ ಕೂಡ ಉಪಾಧ್ಯಕ್ಷರಾದಂಥ ಪಿ ಎಸ್ ಗಂಗಾಧರ್ ಅವರು ಈಗಾಗಲೇ ನಮ್ಮ ಜೊತೆ ಲೈನ್ಗೆ ಬರ್ತಾ ಇದ್ದಾರೆ. ಸರ್ ನಮಸ್ತೆ. ನಮಸ್ತೆ Ganganna.
Hello
Hello hello sir.
Hello,
hello P S Gangadhar ಅವರು ನಮಸ್ಕಾರ.
ಹಾಂ ನಮಸ್ತೆ.
ನಮಸ್ಕಾರ.
ಎರಡು ಮೂರು ಬಾರಿ ಗ್ರಾಮ ಪಂಚಾಯತ್ನಲ್ಲಿ ಚುನಾವಣೆಯಲ್ಲಿ ಚುನಾವಣೆಯನ್ನು ನಿಂತು ಗೆದ್ದು ಒಂದು ಬಾರಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾಗಿ ಕೂಡ ಕೆಲಸ ಮಾಡಿದಂಥವ್ರು ನೀವು.
ಹೌದು,
ಕೇಳ್ತಾ ಇದೆಯಲ್ಲ?
ಕೇಳ್ತಾ ಇದೆ ಕೇಳ್ತಾ ಇದೆ ಹೇಳಿ.
ಹಾಂ, ಈಗ ಸುಮಾರು ನಾಲ್ಕು ವರ್ಷಗಳಿಂದ, ನಾಲ್ಕು ನಾಲ್ಕೂವರೆ ವರ್ಷ ಆಗ್ತಾ ಬಂತು, ಇಲ್ಲಿಂದ ನಮ್ಮ ತಾಲೂಕು ಪಂಚಾಯತ್ಗೆ ಮತ್ತು ಜಿಲ್ಲಾ ಪಂಚಾಯತ್ಗೆ ಚುನಾವಣೆ ನಡೆಯಲಿಲ್ಲ.
ಹಾ ಹಾ ಹಾ
ಈಗ ಅದರ ಪ್ರಕ್ರಿಯೆಗಳು ಆರಂಭ ಆಗ್ತಾ ಇದೆ ಅನ್ನುವಂಥ ಒಂದು ವದಂತಿ ಇದೆ.
ಹೌದು.
ನಿಮಗೇನಾದರೂ ಮಾಹಿತಿ ಇದೆಯಾ? ಚುನಾವಣೆ ನಡೆಯುವುದ್ರೆ ಯಾವಾಗ ನಡೀಬಹುದು ಮತ್ತು ಈಗ ಚುನಾವಣೆ ನಡೆಯದಿರುವುದು ಯಾಕೆ?
ಈಗ ಈ ಚುನಾವಣೆ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಚುನಾವಣೆ ನಡಿಬೇಕಿತ್ತು.
ಹ್ಞೂ
ಆ ಚುನಾವಣಾ ಪ್ರಕ್ರಿಯೆಗಳು ಹಿಂದಿನ ಆಡಳಿತ ಮಂಡಳಿ ಮುಗಿದು ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತೊಂದರ ತನಕದ ಐದು ವರ್ಷದ ಆಡಳಿತ ಮಂಡಳಿ ಮುಗಿದ ಮೇಲೆ ಹಿಂದುಳಿದ ವರ್ಗ ಎ ಮತ್ತು ಬಿ ಯ ಒಳಗೆ ರಿಸರ್ವೇಶನ್ ನ ಒಂದು ವಿಚಾರವಾಗಿ ಯಾರೋ ಒಬ್ರು ಕೋರ್ಟಿಗೆ ಹೋದ್ರು.
ಹ್ಞೂ ಹ್ಞೂ
ಆ ಕೋರ್ಟಿಗೆ ಹೋದಂತ ಸಂದರ್ಭದಲ್ಲಿ ಈ ಚುನಾವಣೆ ಮುಂದೂಡ್ತಾ ಹೋಯ್ತು.
ಹಾಂ
ಅದನ್ನ ಚುನಾವಣಾ ಆಯೋಗ ಆಗಿನ ಸರ್ಕಾರದ ಜೊತೆ ಸಂಪರ್ಕವನ್ನ ಮಾಡಿಕೊಂಡು ಅದು ಬೇಗ ಅದರ ಪ್ರಕ್ರಿಯೆಯನ್ನು ಮುಗಿಸ್ಬೇಕಾಗಿತ್ತು.
ಹ್ಞೂ
ಅದು ನಿರಂತರ ಕೋರ್ಟ್ ಅಂತ ಹೇಳಿದ ಮೇಲೆ ತಮ್ಗೆಲ್ರಿಗೂ ಗೊತ್ತಿದೆ, ಅದು ಮುಂದುವರಿತಾ ವಾಯ್ದೆಗಳಾಗ್ತಾ ಮುಂದುವರಿತಾ ಮುಂದುವರಿತಾ ಹೋಯ್ತು.
ಹ್ಞೂ ಹ್ಞೂ
ಸರ್ಕಾರ ಕೂಡ ಅದರ ಕಡೆಗೆ ಹೆಚ್ಚಿನ ಗಮನ ಕೊಟ್ಟಿದ್ಯೋ ಕೊಟ್ಟಿಲ್ವೋ ಗೊತ್ತಿಲ್ಲ.
ಹ್ಞೂ
ಆದ್ರೆ ಮತ್ತೆ ವಾಪಸ್ ಲೋ ರಾಜ್ಯ ಸಭೆ ವಿಧಾನ ಪರಿಷತ್ ಚುನಾವಣೆ ಬಂತು. ಅದ ನಂತರ ಬಂದಿರತಕ್ಕಂತಹ ಸರ್ಕಾರ ಅದನ್ನ ರಿಸರ್ವೇಶನ್ ಅನ್ನ ಕ್ಷೇತ್ರ ವಿಂಗಡಣೆಯನ್ನ ಫೈನಲ್ ಮಾಡ್ತಾ ಬಂತು.
ಹ್ಞೂ ಹ್ಞೂ ಹ್ಞೂ
ಇತ್ತೀಚೆಗೆ ಕ್ಷೇತ್ರ ವಿಂಗಡಣೆ ಫೈನಲ್ ಆಗಿ Sullia ತಾಲೂಕಿಗೆ ಹನ್ನೊಂದು ಜಿಲ್ಲಾ ಪಂಚಾಯತ್ಗಳು, ತಾಲೂಕ್ ಪಂಚಾಯತ್ ಮೂರು ಜಿಲ್ಲಾ ಪಂಚಾಯತ್ ಎಂಬ ವಿಂಗಡಿಸಿ ಕ್ಷೇತ್ರ ವಿಂಗಡಣೆ ಫೈನಲ್ ಆಗಿದೆ.
ನಮ್ಮ ತಾಲೂಕು ಪಂಚಾಯತ್. ಹ್ಞೂ
ಈಗಾಗಲೇ ಇನ್ನು ಕ್ಷೇತ್ರದಲ್ಲಿ ರಿಸರ್ವೇಶನ್ ಅನ್ನ ಫೈನಲ್ ಮಾಡಲಿಕ್ಕೆ ಈಗಾಗಲೇ ಕೋರ್ಟ್ ಆದೇಶವನ್ನ ಕೊಟ್ಟಿದೆ.
ಹ್ಞೂ
ಸರ್ಕಾರ ಮಾಡಿ ಕೊಟ್ರೆ ಮುಂದಿನ ಏಪ್ರಿಲ್ ತಿಂಗಳಲ್ಲಿ ಚುನಾವಣೆ ನಡಿಬಹುದು ಅಂತ ಹೇಳುವಂತ ಒಂದು ಆಶಾಭಾವನೆ ಇದೆ ಜನರ ಒಂದು ಇದರಲ್ಲಿ.
ಹ್ಞೂ ಹ್ಞೂ ಈಗ ಈ ಚುನಾವಣೆ ಮೀಸಲಾತಿ ನಿಗದಿ, ಕ್ಷೇತ್ರ ಮೀಸಲಾತಿ ಈ ಫೆಬ್ರವರಿ ತಿಂಗಳ ಅಂತ್ಯದೊಳಗೆ ಆಗ್ಬೋದು ಅನ್ನುವಂಥ ಒಂದು ವದಂತಿ ಇದೆ, ಹೌದಾ?
ಹಾ ಹೌದೌದು ಹೌದು ಹೌದು ಹೌದು.
ಹಾಂ
ಕ್ಷೇತ್ರ ಫೆಬ್ರವರಿ ಆದ್ರೆ ಮತ್ತೆ ಫಾರ್ಟಿ ಫೈವ್ ಡೇಸ್, ಫೆಬ್ರವರಿ ಆದ್ರೆ ಮತ್ತೆ ಫಾರ್ಟಿ ಫೈವ್ ಡೇಸ್ ಟೈಮ್ ತಗೊಳ್ತದೆ.
ಹಾಂ
ಆಗ ಮಾರ್ಚು ಏಪ್ರಿಲ್ ಅಲ್ಲಿ ಚುನಾವಣೆ ನಡಿಬಹುದು.
ಏಪ್ರಿಲ್ ಚುನಾವಣೆ ನಡೀಬೋದು.
ಈ ಫೆಬ್ರವರಿ ಆದ್ರೆ ಮಾತ್ರ ಮತ್ತೆ ಮಾ ಏಪ್ರಿಲ್ ಹದಿನೈದರೊಳಗೆ ನಡಿಬಹುದು.
ಆದರೆ ಈಗ ನೀವು ಹೇಳಿದ ಹಾಗೆ ಈಗ ಯಾವ ವಿಚಾರ ಕೋರ್ಟಿಗೆ ಹೋಗಿದ್ರೂ ಕೂಡ ಕೋರ್ಟಲ್ಲಿ ಅದನ್ನು ಮನವರಿಕೆ ಮಾಡಿ ಚುನಾವಣೆ ನಡೆಸುವಂಥ ಜವಾಬ್ದಾರಿ ಸರ್ಕಾರಕ್ಕೂ ಇತ್ತು.
ಹಾ ಹಾ ಸರ್ಕಾರಕ್ಕೂ ಇತ್ತು, ಆಯೋಗಕ್ಕೂ ಇತ್ತು. ಅದು ಚುನಾವಣಾ ಆಯೋಗ ಅದರ ಎಲ್ಲ ಪ್ರಕ್ರಿಯೆಯನ್ನು ನೋಡ್ಕೊಳ್ತದೆ.
ಚುನಾವಣಾ ಆಯೋಗ ಈ ಬೇಕಾದ ವ್ಯವಸ್ಥೆಗಳನ್ನೆಲ್ಲ ಇವರು ಮಾಡಿಕೊಡುವಂಥದ್ದು ಮಾಡಬೇಕು. ಈಗ ಚುನಾವಣಾ ಆಯೋಗ ಈಗ ಕೆಲವು ವರ್ಷಗಳಿಂದ ಆಗಾಗ ಸರ್ಕಾರಕ್ಕೆ ನೆನಪು ಮಾಡುವಂಥದ್ದು, ಕೋರ್ಟಿಗೆ ಕೂಡ ಸರ್ಕಾರದ ವಿರುದ್ಧ ಕೋರ್ಟಿಗೆ ಹೋಗಿದೆ ರಾಜ್ಯ ರಾಜ್ಯ ಚುನಾವಣಾ ಆಯೋಗ.
ಹಾ ಹೌದು ಹೌದು ಹೌದು.
ಇಷ್ಟು ಮಾಡಿ ಈಗ ಸರ್ಕಾರ ಕೋರ್ಟಿಂದ ಆದೇಶ ಕೊಡ್ತಾ ಇದ್ದರೂ ಕೂಡ ಮತ್ತೆ ಮತ್ತೆ ಸಮಯಾವಕಾಶ ಕೇಳ್ತಾ ಕೇಳ್ತಾ ಸರ್ಕಾರಗಳು ಇದನ್ನು ಮುಂದೂಡ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೇವೆ.
ಆ ಮೀಸಲಾತಿ ಇದನ್ನ ಟ್ಯಾರಿಫ್ ಅನ್ನ, ಮೀಸಲಾತಿ ಒಂದು ವಿಂಗಡಣೆಯನ್ನ ಅದು ಆಯೋಗವೇ ಮಾಡಬೇಕು.
ಹ್ಞೂ ಮೀಸಲಾತಿ ವಿಂಗಡಣೆ ಆಯೋಗ ಮಾಡೋದಲ್ಲ, ಅದನ್ನು ಸರ್ಕಾರ ನಿಗದಿ ಮಾಡಿ ಸರ ಅದೇ ಕೊಡೋದು.
ಹೌದು
ಚುನಾವಣೆ ನಡೆಸುವಂಥ ಜವಾಬ್ದಾರಿ ಆಯೋಗದ್ದು.
ಸರ್, ಅದೇ ಅದೇ ಇಲ್ಲ ಇಲ್ಲ, ಚುನಾವಣೆ ಆಯೋಗ ಅಂದ್ರೆ ಈ ಒಂದು ಚು ಮೀಸಲಾತಿಯನ್ನ ಚು ಇದು ನಿಗದಿಪಡಿಸ್ಲಿಕ್ಕೂ ಒಂದು ಇದನ್ನ ಮಾಡಿದ್ದಾರೆ, ಆಯೋಗವನ್ನು ಮಾಡಿದ್ದಾರೆ. ಈ ಸರ್ಕಾರವೇ ಅದನ್ನೆಲ್ಲವನ್ನ ನೋಡ್ಕೊಳ್ತಾ ಇಲ್ಲ.
ಹಾಂ
ಈಗ ರಿಸರ್ವೇಶನ್ ಅನ್ನ ಮಾಡ್ಲಿಕ್ಕೆ ಕಂದಾಯ ಇಲಾಖೆ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಸಮನ್ವಯತೆಯಲ್ಲಿ ಒಂದು ಆಯೋಗವನ್ನು ರಚನೆ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆ ಮೂಲಕ ರಿಸರ್ವೇಶನ್ ರೆಡಿ ಆಗಿ ಮತ್ತೆ ಸರ್ಕಾರ ಅದನ್ನ ಕೋರ್ಟಿಗೆ ಸಬ್ಮಿಷನ್ ಮಾಡಿ ಮತ್ತೆ ಇದರ ಆಯೋಗದ ಮೂಲಕ ಡಿಕ್ಲೇರ್ ಮಾಡುವಂಥದ್ದು.
ಈಗ ನಿಮ್ಮ ಹತ್ರ ನಾವು ಕೇಳ್ಬೋದು ಅಂತಂದರೆ, ನೀವೀಗ ಒಂದು ಆಡಳಿತ ಪಕ್ಷದ ಮುಖಂಡರು ಕೂಡ, ಅದರಿಂದಾಗಿ ನಿಮಗೆ ಸ್ವಲ್ಪ ಆದರೂ ಇದರ ಮಾಹಿತಿ ಇರಬಹುದು ಅನ್ನುವ ಕಾರಣಕ್ಕಾಗಿ ನಿಮ್ಮಲ್ಲಿ ನಾವು ಎಷ್ಟು ಕೇಳ್ತಾ ಇರುವಂಥದ್ದು. ಈ ತಿಂಗಳ ಅಂತ್ಯದ ಒಳಗೆ ರಿಸರ್ವೇಷನ್ ನಿಗದಿಯಾಗುವಂಥ ಸಾಧ್ಯತೆ ಬಹುತೇಕ ಇದೆಯಾ?
ಬಹುತೇಕ ಈ ತಿಂಗಳ ಅಂತ್ಯದೊಳಗೆ ನಿಗದಿ ಆಗಿಯೇ ಆಗ್ತದೆ.
ಹ್ಞೂ
ಯಾಕೆಂದ್ರೆ ಸರ್ಕಾರ ಕೂಡ ಬಹಳ ಆಸಕ್ತಿಯಿಂದ ಇದರ ಕೆಲಸ ಮಾಡಿದೆ. ಕಳೆದ ವಾರ ಕೂಡ ಇದರ ಬಗ್ಗೆ ಸಂಬಂಧಪಟ್ಟ ಸಚಿವರನ್ನು ಭೇಟಿಯಾದಾಗ ಈಗಾಗಲೇ ಸದ್ಯದಲ್ಲಿ ದಿನಾಂಕ ನಿಗದಿ ಆಗ್ತದೆ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಆದ್ರಿಂದ ಶೀಘ್ರವೇ ಚುನಾವಣೆ ಈ ತಿಂಗಳ ಒಂದು ಚುನಾವಣೆ ನಡೀತದೆ.
ಇದು ಈ ಸರ್ತಿ ಈ ಮಂತಿನ ಎಂಡಿನ ಒಳಗೆ ಆದರೆ ಮಾ ಏಪ್ರಿಲ್ ತಿಂಗಳಲ್ಲಿ ಚುನಾವಣೆ ನಡೀಬಹುದು.
ಹಾ ಹೌದು, ಏಪ್ರಿಲ್ ತಿಂಗಳಲ್ಲಿ ಚುನಾವಣೆ ನಡೀತದೆ.
ಎಸ್, ಧನ್ಯವಾದಗಳು ಸರ್ ನಿಮ್ಮ ಮಾಹಿತಿಗಾಗಿ.
ಎಸ್, ಓಕೆ, ಧನ್ಯವಾದಗಳು ಮಾಹಿತಿಗಾಗಿ ಸರ್. ಹಾಗೆ ಹಾಂ,
ಇದರಲ್ಲಿ ನಮ್ಮ ನಮ್ಮ ತಾಲೂಕಲ್ಲಿ ಈ ಸರ್ತಿ ಒಟ್ಟು ಹನ್ನೊಂದು ತಾಲೂಕು ಪಂಚಾಯತ್ ಕ್ಷೇತ್ರಗಳಿವೆ, ಮೂರು ಜಿಲ್ಲಾ ಪಂಚಾಯತ್ ಕ್ಷೇತ್ರಗಳು ಬರ್ತವೆ.
ಎಸ್ ಸರ್. ಹ್ಞೂ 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 ಓಕೆ.
ಈಗ ಬೆಳ್ಳಾರೆ ತಾಲೂಕು ಪಂಚಾಯತ್ ಕ್ಷೇತ್ರಕ್ಕೆ ಬೆಳ್ಳಾರೆ, ಪೆರುವಾಜೆ ಮತ್ತು ಕೊಡಿಯಾಲ ಗ್ರಾಮಗಳು ಸೇರ್ತವೆ.
ಹ್ಞೂ
ಬಾಳಿಲ ಗ್ರಾಮ ತಾಲೂಕು ಪಂಚಾಯತ್ ಕ್ಷೇತ್ರಕ್ಕೆ ಬಾಳಿಲ, ಕಳಂಜ, ಮುಪ್ಪೇರಿಯ ಮತ್ತು ಮುರುಳ್ಯ ಗ್ರಾಮಗಳು ಸೇರ್ತವೆ.
ಓಕೆ.
ಐವರ್ನಾಡು ತಾಲೂಕು ಪಂಚಾಯತ್ ಕ್ಷೇತ್ರಕ್ಕೆ ಐವರ್ನಾಡು, ಅಮರಪಡ್ನೂರು ಮತ್ತು ಅಮರಪುಡ್ನೂರು ಮುಡ್ನೂರು ಗ್ರಾಮಗಳು ಸೇರ್ತವೆ.
ಹ್ಞೂ
ಜಾಲ್ಸೂರು ತಾಲೂಕು ಪಂಚಾಯತ್ ಕ್ಷೇತ್ರಕ್ಕೆ ಜಾಲ್ಸೂರು ಮತ್ತು ಕನಕಮಜೂರು ಎರಡು ಗ್ರಾಮಗಳು ಸೇರ್ತದೆ.
ಹ್ಞೂ
ಅಜ್ಜಾವರ ಗ್ರಾಮ ಪಂಚ ತಾಲೂಕು ಪಂಚಾಯತಿಗೆ ಅಜ್ಜಾವರ ಮತ್ತು ಮಂಡೆಕೋಲು, ಆಲಟ್ಟಿ ತಾಲೂಕು ಪಂಚಾಯತಿಗೆ ಆಲೆಟ್ಟಿ ಒಂದೇ ಗ್ರಾಮ, ಆದರೆ ಅದು ಬರ ದೊಡ್ಡ ಗ್ರಾಮ ಅದು ಆಲೆಟ್ಟಿ.
ಹ್ಞೂ ಹ್ಞೂ ಹೌದು.
ಅರಂತೋಡು ತಾಲೂಕು ಪಂಚಾಯತಿಗೆ ಅರಂತೋಡು, ತೊಡಿಕಾನ, ಸಂಪಾಜೆ. ಮಡಪಾಡಿ ತಾಲೂಕು ಪಂಚಾಯತಿಗೆ ಮಡಪಾಡಿ, ಕೊಲ್ಲಮೊಗ್ರ, ಕಲ್ಮಕಾರು, ಹರಿಹರಪಳ್ತರ್ಕ ಮತ್ತು ಬಾಳುಗೋಡು.
ಹ್ಞೂ
ನೆಲ್ಲೂರು ಕೆಂಪರಾಜ ತಾಲೂಕು ಪಂಚಾಯತ್ ಕ್ಷೇತ್ರಕ್ಕೆ ನೆಲ್ಲೂರು ಕೆಂಪರಾಜ, ಮರ್ಕಂಜ, ಉಬರಡ್ಕ, ಮಿತ್ತೂರು.
ಹ್ಞೂ
ಗುತ್ತಿಗಾರು ತಾಲೂಕು ಪಂಚಾಯತ್ಗೆ ಗುತ್ತಿಗಾರು, ದೇವಚಳ್ಳ ಮತ್ತು ನಾಲ್ಕೂರು ಗ್ರಾಮಗಳು. ಪಂಜ ತಾಲೂಕು ಪಂಚಾಯತ್ಗೆ ಐವತ್ತೊಕ್ಲು, ಪಂಬತ್ತಾಡಿ, ಕೂತ್ಕುಂಜ, ಕಲ್ಮಡ್ಕ. ಹೀಗೆ Sullia ತಾಲೂಕಿನ ಮೂವತ್ತ ಮೂರು ಮೂವತ್ತ್ನಾಲ್ಕು ಗ್ರಾಮಗಳು ಹೀಗೆ ವಿಂಗಡಿಸಲ್ಪಟ್ಟಿವೆ. ಆಮೇಲೆ ಜಿಲ್ಲಾ ಪಂಚಾಯತ್ ಕ್ಷೇತ್ರಕ್ಕೆ ನಮ್ಮಲ್ಲಿ ಮೂರು. ಈಗ ನಾನು ತಾಲೂಕು ಪಂಚಾಯತ್ ಕ್ಷೇತ್ರಗಳು ಯಾವುದೆಲ್ಲ ಸೇರ್ತವೆ ಅಂತ ಹೇಳ್ತೇನೆ. ಬೆಳ್ಳಾರೆ ಜಿಲ್ಲಾ ಪಂಚಾಯತ್ ಕ್ಷೇತ್ರಕ್ಕೆ Bellare taluk panchayat area, Baluru taluk panchayat area, Ivarnadu taluk panchayat area ಮತ್ತು ಪಂಜ ತಾಲೂಕು ಪಂಚಾಯತ್ ಏರಿಯಾ. ಈ ನಾಲ್ಕು ತಾಲೂಕು ಪಂಚಾಯತ್ ಏರಿಯಾಗಳು ಬೆಳ್ಳಾರೆ ಜಿಲ್ಲಾ ಪಂಚಾಯತ್ ಕ್ಷೇತ್ರಕ್ಕೆ ಒಳಪಡ್ತವೆ.
ಹ್ಞೂ
ಜಾಲ್ಸೂರು ಜಿಲ್ಲಾ ಪಂಚಾಯತ್ಗೆ ಕ್ಷೇತ್ರಕ್ಕೆ ಜಾಲ್ಸೂರು ತಾಲೂಕು ಪಂಚಾಯತು, ಅಜ್ಜಾವರ ತಾಲೂಕು ಪಂಚಾಯತ್ ಮತ್ತು ಆಲೆಟ್ಟಿ ತಾಲೂಕು ಪಂಚಾಯತ್ ಕ್ಷೇತ್ರಗಳು ಸೇರ್ತವೆ.
ಹ್ಞೂ ಹ್ಞೂ
ಅದೇ ರೀತಿ ಗುತ್ತಿಗಾರು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ ಗುತ್ತಿಗಾರು ತಾಲೂಕು ಪಂಚಾಯತ್ ಕ್ಷೇತ್ರ, ನೆಲ್ಲೂರು ಕೆಂಪರಾಜ ತಾಲೂಕು ಪಂಚಾಯತ್ ಕ್ಷೇತ್ರ, ಮಡಪಾಡಿ ತಾಲೂಕು ಪಂಚಾಯತ್ ಕ್ಷೇತ್ರ ಮತ್ತು ಅರಂತೋಡು ತಾಲೂಕು ಪಂಚಾಯತ್ ಕ್ಷೇತ್ರ, ಈ ಇಷ್ಟು ತಾಲೂಕು ಪಂಚಾಯತ್ ಕ್ಷೇತ್ರಗಳು ಸೇರಿ ಈ ಮೂರು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ನಡೀತದೆ. ಈ ರೀತಿ ಚುನಾವಣೆ ನಡೀತದೆ.
ಎಸ್ ಸರ್.
ಮೋಸ್ಟ್ಲಿ ನನ್ನ ಅಂದಾಜು ಸಾಧ್ಯ ಆದರೆ ಈಗ ಪಿ ಎಸ್ ಗಂಗಾಧರ್ ಅವರು ಹೇಳಿದ ಹಾಗೆ ಈ ಸಲ ನಾವು ಪತ್ರಿಕೆಯಲ್ಲಿ ಅದರ ವಿವರವನ್ನು ಕೊಟ್ಟಿದ್ದೇವೆ.
ಹಾಂ ಹ್ಞೂ ಹಾಂ
ಒಂದು ವೇಳೆ ಈ ತಿಂಗಳ ಒಳಗೆ, ಏಪ್ರಿಲ್ ನಮಗೆ ಅಕ್ಟೋಬರ್ ಫೆಬ್ರವರಿ ತಿಂಗಳ ಒಳಗೆ ಮೀಸಲಾತಿ ನಿಗದಿ ಆದರೆ ಬಹುತೇಕ ಏಪ್ರಿಲ್ ತಿಂಗಳಲ್ಲಿ ಚುನಾವಣೆ ನಡೀಬಹುದು ಅಂತ ಅನಿಸ್ತದೆ.
ಹಾಂ ಹಾಂ ಎಸ್.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ನ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.